ಎಲ್ಲರಿಗೂ My Darpal creativity YouTube ಚಾನಲ್ಗೆ ಸ್ವಾಗತ. ಇವತ್ತು ನೋಡ್ರಿ, ನಾ ಡೋಕ್ಲಾ ಮಾಡೋದು ತೋರಿಸ್ತೀನಿ ನೋಡಿರಿ, ಹ್ಯಾಂಗೆ ಮಾಡೋದು ಅಂತೇಳಿ. ನಾ ರೆಡಿಮೇಡ್ ತಂದೀನಿ ರೀ. ಇದೇ ನೋಡಿರಿ, ಖಮನ್ ಡೋಕ್ಲಾ ಮಿಕ್ಸ್ ಅಂತ ತಂದೀನಿ ರೀ. ಈ ರೀತಿ ಆಗ್ತಾವೆ ರೀ. ಹ್ಯಾಂಗೆ ಮಾಡೋದನ್ನು ತೋರಿಸ್ತೀನಿ ನೋಡಿರಿ. ನಾ ಈಗ ಅರ್ಧ ಮಾಡೀನಿ ರೀ, ಅರ್ಧ ಏನೋ ಇತ್ತು. ಇದೆಷ್ಟು ಗ್ರಾಮ್ ಅದ ಅಂದ್ರೆ ತೋರಿಸ್ತೀನಿ ತಡೀರಿ. ಏಳ್ನೂರು ಗ್ರಾಮ್ ಅದ ರೀ ಇದು. ಹಾಂ, ನಾವು ನಾವು ಮೂರೇ ಮಂದಿ ಇದ್ದೇವಲ್ಲ ರೀ, ನಾವು ಎರಡು ಸಲ ಮಾಡ್ತೇವೆ ರೀ. ಇದ್ರ ಹಾಗೆ ಎರಡು ಸಲ ಆತ್ರಿ, ಒಮ್ಮೆ ಅರ್ಧ ಒಮ್ಮೆ ಅರ್ಧ. ಹ್ಯಾಂಗೆ ಮಾಡೋದು ತೋರಿಸ್ತೀನಿ ನೋಡಿರಿ. ಹ್ಞೂ ಸದ್ ನೋಡಿರಿ, ನಾ ಇಲ್ಲಿ ಒಂದು ಬುಟ್ಟ್ಯಾಗ ನೀರು ಹಾಕೀನಿ ರೀ. ಅದು ಉಗಾ ಬೈ ಉಗಿದ್ಮೇಲೆ ಬೈಸ್ಕೋಬೇಕು ರೀ ಅದು ಹಿಟ್ಟು. ಬುಟ್ಟ್ಯಾಗ ನೀರು ಇಟ್ಟೀನಿ, ಒಂದು ಡಬ್ಬಿ ಇಟ್ಟೀನಿ ರೀ ನೀರು ಹಾಕಿ ಅಳಗ್ಯಾಡಬಾರ್ದು ಅಂಥೇಳಿ. ಈಗ ಅದು ಕಲಿಸಿ ಒಂದು ಪ್ಲೇಟ್ನಾಗ ಹಾಕ್ತೀನಿ ನೋಡಿರಿ. ಹಿಟ್ಟು ಮಾಡೋದು ತೋರಿಸ್ತೀನಿ ನೋಡಿರಿ. ಅದೆಲ್ಲ ರೆಡಿಮೇಡ್ ಎಲ್ಲ ಅದ್ರಾಗೆ ಇರ್ತದೆ ರೀ. ನಾವು ಮತ್ತೆ ಮ್ಯಾಲೆ ಬಾ ಮ್ಯಾಲೆ ಪಾಣೆ ಕೊಡ್ಬೋದು ರೀ. ನಾನು ನಿಮ್ಗೆ ತೋರಿಸ್ತೀನಿ ರೀ. ಮತ್ತೆ ಸ್ವಲ್ಪ ಹಿಟ್ಟು ಕಲಿಸ್ತೀನಿ ನೋಡಿರಿ ನಾ ನೀರು ಹಾಕಿ. ಎಲ್ಲ ಅದ್ರಾಗೆ ಮಿಕ್ಸ್ ಇರ್ತದೆ ರೀ ಇದು. ಎಲ್ಲ ಅದ್ರಾಗೆ ಮಿಕ್ಸ್ ಇರೋದ್ರಿಂದ ನಾವು ಖಾರ ಬೇಕಾದ್ರೆ, ನಿಮ್ಗೆ ಜಾಸ್ತಿ ಖಾರ ಬೇಕಾದ್ರೆ ಸ್ವಲ್ಪ ಕೆಂಪು ಖಾರ ಹಾಕ್ಕೊಳ್ಳಿ. ಮ್ಯಾಲೆ ಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಜೀರಿಗೆ ಹಾಕ್ಬೇಡ್ರಿ, ಸಾಸ್ವೆ ಪಾಣಿ ಹಾಕ್ಬೇಕು ರೀ. ಆದ್ರಿಂದ ನಾ ಏನು ಮಾಡ್ತೀನಿ ರೀ, ನನ್ಗೆ ಖಾರ ಭಾಳ ಇಷ್ಟ ಆಗಲ್ಲಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ. ಎಲ್ಲ ಮಿಕ್ಸ್ ಇರ್ತದೆ ರೀ, ಅದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಬರಲಿ ಅಂಥೇಳಿ ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ನೋಡಿರಿ. ಕಲಿಸ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕು ರೀ ಇದು. ಕಲಿಸಿಡೋದಿಲ್ಲ ಏನು ಬಿಡೋದಿಲ್ಲ, ಎಲ್ಲ ರೆಡಿಮೇಡ್ ಇರ್ತದೆ. ಅದಕ್ಕೆ ನಾವು ಪ್ಯೂವರ್ ಹಿಟ್ಟು ಕಡ್ಲೆ ಹಿಟ್ಟು ತಂದು ಮಾಡ್ಬೋದು ರೀ. ಅದನ್ನು ತೋರಿಸ್ತೀನಮ್ಮ. ಈಗ ರೆಡಿಮೇಡ್ ತಂದೀನಿ, ತೋರ್ಸಕತ್ತೀನಿ ನೋಡಿರಿ ನಾ. ನೋಡಿರಿ, ಹಿಂಗೆ ಆಗ್ಬೇಕು ಹಿಟ್ಟು ರೀ. ಅಡ್ತನ ನಾ ಒಂದು ಬಟ್ಲಕ್ಕೆ ಒಂದು ಐದು ನಿಮಿಷ ಇಡಂಬ್ರಿ ಇದು ನೆನಿಲಿ ಹಿಟ್ಟು. ಐದು ನಿಮಿಷ ಆಗನೇ ಒಂದು ತಾಟಿಗೆ ನಾವು ಅಡ್ತನ ಎಣ್ಣೆ ಹಚ್ಕೊಂಬ್ರಿ. ಎಣ್ಣೆ ಹಚ್ಕೊಂಡು ಅದು ಉಗಿದ ಮೇಲೆ ಕುದಿಸ್ಬೇಕಲ್ರಿ. ಇಡ್ಲಿ ಹೆಂಗೆ ಕುದಿಸ್ತೀವಲ್ಲ ಹಂಗೆ ರೀ. ಒಂದು ಇಪ್ಪತ್ತು ನಿಮಿಷ ಬೇಕು ಇದು ಹಿಟ್ಟು ಕುದಿಯಕ್ಕೆ, ಉಗಿದ ಮೇಲೆ ಬೈಯಕ್ಕೆ. ನೋಡಿ, ನಾ ಅಡ್ತನ ಒಂದು ತಾಟ್ ಬಟ್ ತಾಟಿಗೆ ಬಟ್ಲ ಒಂದು ಐದು ನಿಮಿಷ ನೆನೆ ಇಡ್ತೀನಿ ರೀ ಇದು. ಹ್ಞೂ ರೀ, ಒಂದು ತಾಟು ಮುಚ್ಚಿ ನೆನೆ ಇಡ್ತೀನಿ ನೋಡಿರಿ. ಈಗ ಮುಚ್ಚಿ ಒಂದು ಐದು ನಿಮಿಷ ಇಡ್ತೀನಿ ರೀ. ಅಂತ ಅಡ್ತನ ಪ್ಲೇಟಿಗೆ ಎಣ್ಣೆ ಹಚ್ಕೊಂಡು ತಯಾರು ಮಾಡ್ಕೊಂಡು ತೋರಿಸ್ತೀನಿ ರೀ. ನೋಡಿರಿ, ನಾ ಹಿಟ್ಟು ಹೆಂಗೆ ಪಪ್ಪಿ ಪಪ್ಪಿ ಆಗ್ಯದ. ಐದು ನಿಮಿಷ ಆಯಿತು. ಹಾಂ, ಡೋಕ್ಲಾ ಮಾಡೋದು ಹೆಂಗೆ ತೋರ್ಸಕತ್ತೀನಿ ರೀ. ಎಷ್ಟು ಪಪ್ಪಿ ಪಪ್ಪಿ ಆಗ್ಯದ ನೋಡಿರಿ ಹಿಟ್ಟು. ಈಗ ನಾ ಎಣ್ಣೆ ಹಚ್ಕೊಂಡಿಟ್ಟೀನಿ ರೀ. ತಾಟ್ನ ಸುರುವಿ ಇಲ್ಲಿ ಏನು ಇಟ್ಟಿನಿ ನೋಡಿರಿ, ಕೆಳಗೆ ನೀರು ಹಾಕೀನಿ ರೀ. ಮ್ಯಾಲೆ ಡಬ್ಬ್ಯಾಗ ನೀರು ಹಾಕಿ ಅಳಗ್ಯಾಡಬಾರ್ದಲ್ಲ ರೀ ಅದು, ಅದಕ್ಕೆ ಅದ್ರ ಮ್ಯಾಲೆ ಇಡ್ಬೇಕಲ್ರಿ ನಾವು ಬೈಸಕ್ಕೆ, ಅದಕ್ಕೆ ಇಟ್ಟಿನಿ ನೋಡಿರಿ. ನೀವು ಮನ್ಯಾಗ ಮಾಡ್ಬೇಕಂದ್ರೆ ಪ್ಯೂವರ್ ಕಡ್ಲೆ ಹಿಟ್ಟು ಹಾಕಿ ಮಾಡ್ಬೋದು ರೀ. ಇದು ಖಮಣ್ ಡೋಕ್ಲಾ ನಾನಾ ರೀತಿ ಬರ್ತಾವೆ ರೀ ಕಂಪ್ನಿ. ಇದು ನಂದು ಬಂದಿದ್ದು ಖಮಣ್ ಡೋಕ್ಲಾ ಅಂತ ಬಂದವು ರೀ. ಹಾಂ, ಇದು ಪ್ಯಾಕೆಟ್ ತರ್ಸಿಟ್ರಿ ನಾನು ನೋಡ್ಬೇಕತ್ತೆ. ಒಂದು ಸಲ ಮಾಡೀನಿ ರೀ, ಚಲೋ ಆಗ್ಯಾವ ರೀ. ನೀವು ಮಾಡಿ ನೋಡಿರಿ. ಮನ್ಯಾಗ ಮಾಡೋದು ಆಗಲಿಲ್ಲ ಅಂತ ಪಟ್ನೆ ತಂದು ಮಾಡ್ಕೋಬೋದಲ್ಲ ರೀ.
ನೋಡಿರಿ ಸರ್, ಮತ್ತು ಚಾಲು ಮಾಡೀನಿ ರೀ ಗ್ಯಾಸ. ಇದೊಂದು ಸ್ವಲ್ಪ ನೀರು ಹೆಸ್ರು ಬರ್ಬೇಕು ರೀ. ಇದ್ರಾಗ ಇದು ಸುರಿತೀನಿ ರೀ ನೋಡಿರಿ ತಾಟ್ನಾಗ. ನೋಡಿರಿ ನೋಡಿರಿ ಹಿಟ್ಟು ಪಪ್ಪಿ ಪಪ್ಪಿ ಆಗ್ಯದಲ್ಲ ರೀ. ಒಂದು ಐದು ನಿಮಿಷ ಬಿಟ್ಟಿದ್ದ ಹೊರಗೆಲ್ಲ ಮಿಕ್ಸೇ ಬರ್ತದೆ ರೀ. ಇದು ಹೆಸ್ರು ಬರೋಣ ಇದ್ರಾಗ ಇಡ್ತೀನಿ ನೋಡಿರಿ ಕುದ್ಸಕ್ಕೆ. ಇನ್ನೂ ಹೆಸ್ರು ಬಂದಿಲ್ಲ ನೀರೇ ಡಬ್ಬಿ ಮೇಲೆ ಇಡ್ಬೇಕು ರೀ. ನಿಮ್ಮ ಮನ್ಯಾಗ ಹೆಂಗೆ ಅವಕಾಶ ಅದ ಹಂಗೆ ಮಾಡಿರಿ. ಹ್ಞೂ ಏನು ಜಾಬ್ ಮಾಡೋರಿಗೆ ಅದು ಇವೆಲ್ಲ ಪುರ್ಸೊತ್ತು ಅಲ್ಲಿ ಹಿಟ್ಟು ಕಲಿಸಿ ಮಾಡಿ ಮಾಡೋಟ್ಟಿರಲ್ಲ, ರೆಡಿಮೇಡ್ ತಂದು ಪಟ್ನೆ ಮಾಡೋಕೆ ಅನುಕೂಲ ರೀ. ಮಕ್ಳು ಇಷ್ಟಪಡ್ತಾವೆ ಸಂಜೆ ಮುಂದೆ ತಿನ್ಬೋದು. ಇವು ಚಪಾತಿ ಜೋಡಿನೂ ಚಲೋ ಹತ್ತವೆ ರೀ. ಆದ್ರೆ ಹೆಚ್ಚು ನಾವು ಒಣ ಬಾಯ್ಲಿನೇ ತಿಂತೇವೆ ರೀ. ಉಳಿಯಂಗೆ ಇಲ್ಲ ಮನ್ಯಾಗ, ಖಲಾಸ್ ಆಗ್ಬಿಡ್ತಾವೆ. ಹ್ಞೂ ಭಾಳ ಟೇಸ್ಟ್ ಆಗ್ತವೆ. ಮಾಡಿ ನೋಡಿರಿ ನೀವು ಮನ್ಯಾಗ. ಹೊರಗಿನ ತಂದು ತಿನ್ನೋಕ್ಕಿಂತ ಮನ್ಯಾಗ ಮಾಡಿ ನೋಡಿರಿ, ಚಂದ ಆಗ್ತದೆ. ರೆಡಿಮೇಡ್ ಹೆಂಗೂ ಹಿಟ್ಟು ಸಿಗ್ತದೆ, ಪಟ ಪಟ ತಂದು ಕಲಿಸಿ ಮಾಡಿಬಿಡೋದು ರೀ ಮಕ್ಳಿಗೆ. ಹಾಂ ಅವು ಇವು ಬಿಡ್ತಿರ್ತಾವೆ ಸಂಜೆ ಮುಂದೆ ಸಾಯಂಕಾಲ ಬಂದು, ಅದಕ್ಕೆ ಇದೊಂದು ರೀತಿ ಸ್ನ್ಯಾಕ್ಸ್ ಅನ್ನಿಸ್ಬಿಡ್ತದೆ ರೀ. ಹ್ಞೂ ಮಾಡಿ ನೋಡಿರಿ. ಇನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗಾಗಲೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿರೋ ಅವ್ರಿಗೆಲ್ಲ ಧನ್ಯವಾದಗಳು. ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಗೂ ಬೆಳೆಸತ್ತೆ ಹೇಳ್ತೀನಿ ರೀ ನಾ. ಹ್ಞೂ ತೋರಿಸ್ತೀನಿ ರೀ ಇಟ್ಟು ನಿಮಗೆ. ಸ್ವಲ್ಪ ನೀರು ಹೆಸ್ರು ಬಂದಾವೆ ನೋಡಿರಿ. ಈಗ ಇಟ್ಟು ಇದ್ರ ಮ್ಯಾಲೆ ಮುಚ್ಚಬೇಕು ರೀ, ಒಂದು ಇಪ್ಪತ್ತು ನಿಮಿಷ ಮುಚ್ಚಬೇಕು ರೀ. ನೋಡಿರಿ ಇಟ್ಟಿನಿ ನೋಡಿರಿ ಡಬ್ಬಿ, ಈ ಡಬ್ಬಿ ಮೇಲೆ ಇಟ್ಟಿನಿ ನೋಡಿರಿ. ಇದ್ರ ಮ್ಯಾಲೆ ಹವಾ ಹೋಲಾರಂಗೆ ಮುಚ್ಬೇಕು ರೀ. ಅಂದರೆ ಬೈತದ್ರಿ ಅದು ಹಿಟ್ಟು ಉಗಿದ ಮೇಲೆ ಬೈಬೇಕಲ್ರಿ, ಇಡ್ಲಿ ಹಂಗೆ ಬೈಬೇಕು ರೀ ಅದು ಹಿಟ್ಟು. ಯಾಕನ ಹಿಟ್ಟು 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 ಹತ್ತವ್ರಿ. ಒಂದು ಇಪ್ಪತ್ತು ನಿಮಿಷ ಮುಚ್ಚ ತೆಗಿಬೇಡ್ರಿ, ಮುಚ್ತೀನಿ ನೋಡಿರಿ ಒಂದು ಅದ್ರ ಮೇಲೆ. ಈಗ ಒಂದು ತಾಟ್ ಡಬ್ಬ ಹೊಡೆದು ಬಿಡ್ತೀನಿ ನೋಡಿರಿ ಅದ್ರ ಮೇಲೆ. ಅಂದ್ರೆ ಉಗ ಹೊರಗೆ ಹೋಗಲಿಲ್ಲ ಅಂದ್ರೆ ಬೈತದ್ರಿ ಅದು. ಹುಳ ಹೊರಗೆ ಹೋ ಹುಗ ಹೊರಗೆ ಹೋಗ್ಬಾರ್ದು. ಇದು ಯಾಕೋ ಸಟ್ಟಾಗಲ್ತು, ಮತ್ತೊಂದು ಮುಚ್ತೀನಿ ತಡೀರಿ ನಾ. ಕುಕ್ಕರ್ದು ಮುಚ್ಚಿನ ನೋಡಿರಿ, ಮುಚ್ಚೋದು ಒಟ್ಟು ಹವಾ ಹೋಗಲ್ಲ. ಒಂದು ಇಪ್ಪತ್ತು ನಿಮಿಷ ಮತ್ತೆ ತೋರಿಸ್ತೀನಿ ನಿಮ್ಗೆ ಹೆಂಗಾಗಿರ್ತಾವ್ರಿ. ಹಾಂ ನೋಡಿರಿ ಹಿಟ್ಟು ಹೆಂಗೆ ಕುದಿಯಾಕತ್ತದ. ಸ್ವಲ್ಪ ಹತ್ತು ನಿಮಿಷ ನೋಡಿರಿ, ಇನ್ನೂ ಕುದಿಬೇಕ್ರಿ ಇದು. ಹಾಂ ರೀ ಏನೋ ಸ್ವಲ್ಪ ಮುಚ್ಚಂಬ್ರಿ ನಾವು. ನೀರು ಕೆಳಗಾದ ನೀರು ಹಾಕತ್ತೆ ಬರ್ರಿ. ಹಾಂ ಹಿಟ್ಟು ಚಂದ ಹಿಟ್ಟಿಟ್ಟು ಹತ್ತವ್ರಿ ಒಂದು ಚಂದ ಬಯಸ್ಲಿಲ್ಲ ಅಂದ್ರೆ. ಮತ್ತು ನಾ ಮುಚ್ಚಿನ ನೋಡಿರಿ ಇವಾಗ ಹೋಗ್ಬಾರ್ದು ಅಂತ ಹೇಳಿ ಕೆಳ ಡಬ್ಬಿ ಇಟ್ಟು ಚಂದ ಕುದಿಲಿ ಅಂತ ಹೇಳಿ ಮಾಡ್ಲಕತ್ತೀನಿ ರೀ ನಾ. ನಡ್ಬರ್ಕ್ ಇಡ್ಬೇಕು ರೀ ಡಬ್ಬಿ, ಅಂದ್ರೆ ಎಲ್ಲ ಕಡೆ ಕಲಿತದಲ್ಲ ಅದು. ಇದು ಉಳ್ಳಾಡಕತ್ತ ಡಬ್ಬಿ ನೋಡಿ, ನಡ್ಬರ್ಕ್ ತಂದಿಡ್ರಿ ನೋಡಿ ಎಷ್ಟು ಚಂದ ಕಾಣ್ಸಕತ್ತದಲ್ಲ ರೀ. ಇದಕ್ಕಿನ್ನ ಫಾಣ್ಯಕ್ಕನ ಭಾಳ ಚಂದ ಕಾಣ್ತದೆ ರೀ. ಹಾಂ ರೀ ಮುಚ್ತೀನಿ ನೋಡಿರಿ ಈಗ. ಹ್ಞೂ ಹವಾ ಹೋಗ್ಬಾರ್ದಲ್ಲ ಬೈಬೇಕಲ್ಲ, ಅದ್ರ ಸಲುವಾಗಿ ರೀ. ನೋಡಿರಿ ಕುದ್ದದ ನೋಡ್ರಿ ಈಗ ಎಷ್ಟು ಉಬ್ಬಿ ಬಂದದ ನೋಡ್ರಿ. ಒಂಜರ ಉಮ್ಗಾಯಕ್ಕೆ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ರೀ ನಾ. ನೀರಿನ ಮೇಲೆ ಕುದೀತದ, ಬಂದ್ ಮಾಡಿ ನೋಡ್ರಿ ಈಗ. ಈಗ ಪಾಣಿ ಹಾಕೋತೀನಿ ರೀ ನಾ. ಒಗ್ಗರಣೆ ಕೊಡ್ಬೇಕು ರೀ ಇದಕ್ಕೆ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಇದು ಇದು ಸಾಸ್ವೆ ಹಾಕಿ ಪಾಣೆ ಕೊಟ್ಟು ಇದ್ರ ಮ್ಯಾಲೆ ತೋರಿಸ್ತೀನಿ ರೀ ಎಷ್ಟು ಚಂದ ಕಾಣ್ತದೆ.